ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಎರಡು ಸಾವಿರದ ಇಪ್ಪತ್ತಾರು ಜೆಇಇ ಮೇನ್ಸ್ ಪರೀಕ್ಷೆಯಲ್ಲಿ ವೆಂಕಟಾದ್ರಿ ಕಾಲೇಜಿಗೆ ಉತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೆದ ಜೆಇಇ ಮೇನ್ಸ್ ಪರೀಕ್ಷೆಯ ಆಲ್ ಇಂಡಿಯಾ ಪರೀಕ್ಷೆಯಲ್ಲಿ ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯಲ್ಲಿರುವ ಶ್ರೀ ವೆಂಕಟಾದ್ರಿ ಪದವಿ ಪೂರ್ವ ಕಾಲೇಜಿಗೆ ಉತ್ತಮ ಫಲಿತಾಂಶ ಪಡೆದುಕೊಂಡು ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಜೆಇಇ ಮೇನ್ಸ್ ಪರೀಕ್ಷೆಯಲ್ಲಿ ವೆಂಕಟಾದ್ರಿ ಕಾಲೇಜಿನ ವಿನಯ್ ತೊಂಬತ್ತೊಂಬತ್ತು ಪಾಯಿಂಟ್ ಐದು ಎಂಟು, ಕೆ ಧೀರಜ್ ತೊಂಬತ್ತೆಂಟು ಪಾಯಿಂಟ್ ಸೊನ್ನೆ ನಾಲ್ಕು, ಧಾನ್ಯ ಎಸ್ ತೊಂಬತ್ತಾರು ಪಾಯಿಂಟ್ ಐದು ಮೂರು, ವಿಶಾಲ್ ಎಸ್ ಎಚ್ ತೊಂಬತ್ತೈದು ಪಾಯಿಂಟ್ ಒಂಬತ್ತು ಒಂಬತ್ತು, ನವ್ಯಶ್ರೀ ಎ ಎಸ್ ತೊಂಬತ್ನಾಲ್ಕು ಪಾಯಿಂಟ್ ಆರು ನಾಲ್ಕು, ಭುವನ್ ಎಸ್ ತೊಂಬತ್ತ್ಮೂರು ಪಾಯಿಂಟ್ ಆರು ಐದು, ನಂದೀಶ್ ಎಂ ತೊಂಬತ್ತ್ಮೂರು ಪಾಯಿಂಟ್ ಐದು ನಾಲ್ಕು, ಪುನೀತ್ ಕುಮಾರ್ ಆರ್ ತೊಂಬತ್ತೊಂದು ಸೊನ್ನೆ ಎರಡು, ರೋಹಿತ್ ಎಂ ತೊಂಬತ್ತು ಎರಡು ತೊಂಬತ್ತು ಪಾಯಿಂಟ್ ಎರಡು ಐದು, ವರ್ಷ ಎಂ ಆರ್ ಎಂಬತ್ತೆಂಟು ಪಾಯಿಂಟ್ ಸೊನ್ನೆ ಮೂರು, ಪ್ರವೀಣ್ ಜಿ ಎಸ್ ಎಂಬತ್ತೇಳು ಪಾಯಿಂಟ್ ಸೊನ್ನೆ ಏಳು, ಮನುಪ್ರಿಯ ಎಂಬತ್ತೈದು ಪಾಯಿಂಟ್ ಐದು ಏಳು ಅಂಕಗಳನ್ನು ಪಡೆದು ಜಿಲ್ಲೆ ಮತ್ತು ತಾಲೂಕಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಕಾಲೇಜಿನಲ್ಲಿ ಇಂದು ನಡೆದ ಸರಳ ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲ ಎನ್ ಸಿ ನಾರಾಯಣ ರೆಡ್ಡಿ ಮತ್ತು ಕಾಲೇಜಿನ ಆಡಳಿತ ಮಂಡಳಿಯ ಸದಸ್ಯರಾದ M P Venkatashivareddy, K V Byrareddy, S Krishnareddy, K V Srinivas, Excel ಅಕಾಡೆಮಿಯ ಪ್ರಭಾರಿ ಸೂರ್ಯವರ್ಣ, ಕಾರ್ಯಕ್ರಮ ಪ್ರಭಾರಿ ಬಿ ಜಗದೀಶ್ ಹಾಗೂ ಕಾಲೇಜಿನ ಸಿಬ್ಬಂದಿ ವರ್ಗದವರು, ಕಾಲೇಜಿನ ವಿದ್ಯಾರ್ಥಿಗಳು ಮತ್ತಿತರರು ಹಾಜರಿದ್ದರು. ಇನ್ನು ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮೈಸೂರು ಪೇಟ ತೊಡಗಿಸಿ, ಶಾಲು ಹೊದಿಸಿ, ಫಲತಾಂಬೂಲ ನೀಡಿ ಸನ್ಮಾನಿಸಿ ಗೌರವಿಸ ಗೌರವಿಸಲಾಯಿತು. ನಂತರ ವಿದ್ಯಾರ್ಥಿಗಳು, ಉಪನ್ಯಾಸಕರು ಮತ್ತು ಪೋಷಕರು ತಮ್ಮ ಅನಿಸಿಕೆಗಳನ್ನು ಸಹ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರಾಂಶುಪಾಲರಾದ ಎನ್ ಸಿ ನಾರಾಯಣ ರೆಡ್ಡಿ, ವಿದ್ಯಾರ್ಥಿಗಳು ಈ ಸಾಧನೆ ಹಿಂದೆ ಶ್ರಮವಹಿಸಿದ ಕಾಲೇಜಿನ ಎಲ್ಲ ಉಪನ್ಯಾಸಕರಿಗೆ, ಸಿಬ್ಬಂದಿಗೆ ಹಾಗೂ ಪೋಷಕರಿಗೆ ಅಭಿನಂದನೆ ಸಲ್ಲಿಸಿದರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿ ಯು ಸಿಯಲ್ಲಿ ನಮ್ಮ ಕಾಲೇಜು ವಿದ್ಯಾರ್ಥಿಗಳು ರಾಷ್ಟ್ರಮಟ್ಟದ ನೀಟ್ ಪರೀಕ್ಷೆಯ ಮುಖಾಂತರ ಅತಿ ಹೆಚ್ಚು ವೈದ್ಯಕೀಯ ಶಿಕ್ಷಣಕ್ಕೆ ಆಯ್ಕೆಯಾಗಿದ್ದಾರೆ. ವಿವಿಧ ಹೆಸರಾಂತ ವೈದ್ಯಕೀಯ ಕಾಲೇಜುಗಳಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾರೆ ಎಂದರು. ಅಪ್ಸಾ ತಹರೀನಾ, ನಿತ್ಯ ಎನ್, ಉಮೆ ಅಜೀರರವರು ನಮ್ಮ ಕಾಲೇಜಿನ ಶೈಕ್ಷಣಿಕ ಗುಣಮಟ್ಟ ಮತ್ತು ಗೌರವವನ್ನು ಉನ್ನತ ಸ್ಥಾನದಲ್ಲಿರಿಸಿರುವುದು ಸಂತಸ ವಿಚಾರ ಎಂದು ಅವರು ವಿವರಿಸಿದರು.
ಸೊ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜೆ ಡಬಲ್ ಇ ಎಕ್ಸಾಮಿನೇಷನ್ದು ರಿಸಲ್ಟ್ ಹೊರಬಂದಿದ್ದು, ಫಲಿತಾಂಶ ಹೊರಬಂದಿದ್ದು.
ವಂಶಿ ವಂಶಿ ಸರ್ ಬಂದು ಹಾಂ
ಸೊ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು, ವೆಂಕಟಾದ್ರಿ ಇಂಡಿಪೆಂಡೆಂಟ್ ಪಿ ಯು ಕಾಲೇಜಿನ ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದಲ್ಲಿ ಅತ್ಯುನ್ನತ ಫಲಿತಾಂಶವನ್ನು ಕೊಟ್ಟು ನಮ್ಮೆಲ್ಲರಿಗೂ ಸಂತೋಷವನ್ನು ತಂದಿದ್ದಾರೆ.
ನಾವು ನಾವು
ಸೊ ಅವರಿಗೆ ಅಭಿನಂದನೆಗಳನ್ನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಮ್ಮ ಕಾಲೇಜಿನ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾದ ನಾರಾಯಣ ರೆಡ್ಡಿ ಸರ್ ಅವರು ಈ ಫಲಿತಾಂಶದ ಬಗ್ಗೆ ತಿಳಿಸುತ್ತಾರೆ.
ಇಪ್ಪತ್ತಾರನೇ ಸಾಲಿನ ದ್ವಿತೀಯ ಪಿ ಯು ಸಿಯಲ್ಲಿ ಓದುತ್ತಿರುವ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ರಾಷ್ಟ್ರಮಟ್ಟದ ಜೆಇಇ ಮೇನ್ಸ್ ಒನ್ ಪರೀಕ್ಷೆಯಲ್ಲಿ ಉತ್ತಮ ಫಲಿ ಅತ್ಯುತ್ತಮ ಫಲಿತಾಂಶ ಪಡೆದಿರುತ್ತಾರೆ. ಇವರು ಅಂದರೆ ನವ್ಯಶ್ರೀ ಎಸ್, ಭುವನ್ ಎಸ್, ನಂದ್ ನಂದೀಶ್, ಪುನೀತ್ ಕುಮಾರ್, ರೋಹಿತ್, ವರ್ಷ, ಪ್ರಣವಿ, ಮಂಜುನಾಥ ಎಂ, ಮನುಪ್ರಿಯ, ವಿನಯ್, ಧೀರಜ್, ಧನ ಧನ್ಯ, ವಿಶಾಲ್,
ಪ್ರಣವಿ, ಮನುಪ್ರಿಯ ಅಲ್ಲ ಮನುಪ್ರಿಯ, ಧನ್ಯ, ಹಾಂ.
ಇವರೆಲ್ಲ ಒಳ್ಳೆ ಪರ್ಸೆಂಟೈಲ್ ತೆಗೆದು ನಮ್ಮ ಕಾಲೇಜಿಗೆ ಕೀರ್ತಿಯನ್ನು ತಂದಿರುತ್ತಾರೆ. ಇವರುಗಳ ಪರಿಶ್ರಮದ ಉತ್ತಮ ಫಲಿತಾಂಶ ಪಡೆಯುವಲ್ಲಿ ಸಹಕಾರಿಯಾಗಿರುತ್ತದೆ. ಇವರು ಮಾಡಿರುವ ಸಾಧನೆಗಾಗಿ ಕಾಲೇಜು ಆಡಳಿತ ಮಂಡಳಿಯ ಪರವಾಗಿ ಕಾರ್ಯನಿರ್ವಹಿಸ್ ಕಾರ್ಯ ಕಾರ್ಯದರ್ಶಿ ಹಾಗೂ ಪ್ರಾಂಶುಪಾಲರಾದ ನಾನು ಹೃದಯದಿಂದ ಅಭಿನಂದಿಸುತ್ತೇನೆ. ವೆಂಕಟಾದ್ರಿ ಕಾಲೇಜಿನ ಪ್ರಾಯೋಜಿತ ಎಕ್ಸೆಲ್ ಅಕಾಡೆಮಿಯ ಉಪನ್ಯಾಸಕರುಗಳು, ವೆಂಕಟಾದ್ರಿ ಕಾಲೇಜಿನ ಉಪನ್ಯಾಸಕರು ಎಲ್ಲರಿಗೂ ನಮ್ಮ ಪರವಾಗಿ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಶ್ರಮವಹಿಸಿದ ಎಲ್ಲ ಉಪನ್ಯಾಸಕರು, ಸಿಬ್ಬಂದಿ ಹಾಗೂ ಅವರ ತಂದೆ ತಾಯಿ ಮತ್ತು ಪೋಷಕರು ಸಹ ಅಭಿನಂದಿಸುತ್ತೇನೆ. ಹಾಗೂ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಮುಂದಿನ ದಿನಗಳಲ್ಲಿ ಬರುವ ಪರೀಕ್ಷೆಗಳು ಅಂದರೆ ಜೆ ಜೆ ಇ ಮೇನ್ಸ್ ಟೂ ಆಗಿರ್ಬೋದು, ಸಿ ಇ ಟಿ ಆಗಿರ್ಬೋದು, ಅಥವಾ ನೀಟ್ ಎಕ್ಸಾಮ್ ಆಗಿರ್ಬೋದು, ಮತ್ತು ಬೋರ್ಡ್ ಎಕ್ಸಾಮ್ ಆಗಿರ್ಬೋದು, ಈ ಎಲ್ಲ ಎಕ್ಸಾಮ್ಸಲ್ಲೂ ಒಳ್ಳೆಯ ಫಲಿತಾಂಶ ತಂದುಕೊಡ ತಂದುಕೊಡ್ತಾರೆ ಅಂತ ಆಶಿಸುತ್ತೇನೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿ ಯು ಸಿಯಲ್ಲಿ ಓದಿ ನಮ್ಮ ಕಾಲೇಜಿನಿಂದ ರೆಗ್ಯುಲರ್ ವಿದ್ಯಾರ್ಥಿಗಳಾಗಿ ನೀಟ್ ಪರೀಕ್ಷೆ ಮುಖಾಂತರ ಅತಿ ಹೆಚ್ಚು ವೈದ್ಯಕೀಯ ಶಿಕ್ಷಣ ಆಯ್ಕೆ ಹೊಂದಿರ ಹೊಂದಿ ಹೊಂದಿ ವಿವಿಧ ಹೆಸರಾಂತ ವೈದ್ಯಕೀಯ ಕಾಲೇಜುಗಳಲ್ಲಿ ಎಂ ಬಿ ಬಿ ಎಸ್ ಶಿಕ್ಷಣವನ್ನು ಪಡೆದಿರುತ್ತಾರೆ. ಅಫ್ಸಾ ತಹರಿ, ನಿತ್ಯ ಎನ್, ಉಮೆ ಹಾಜಿರಾ, ಆ, ಪೂಜಶ್ರೀ, ಬಿಂದು, ಯಾಸಿನ್ ಪಾಷಾ, ಸೂರಜ್, ಆ, ಹರ್ಷಿತಾ, ಇಷ್ಟು ಜನ, ಎಂಟು ಜನ ನಮ್ಮ ಕಾಲೇಜಿಂದ ಆ, ಕಳೆದ ವರ್ಷ ಮೆಡಿಕಲ್ ಸೀಟನ್ನು ಪಡೆದಿರುತ್ತಾರೆ. ಮತ್ತು ಕುಮಾರಿ ಸ್ವಪ್ನ R J E advanced main one, main two ಬರೆದು ಜೆ ಇ ಅಡ್ವಾನ್ಸಲ್ಲಿ ಉತ್ತಮ ಫಲಿತಾಂಶ ಪಡೆದು ಉತ್ತರ ಪ್ರದೇಶದ ವಾರಣಾಸಿ I I T ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿರು ಮಾಡುತ್ತಿದ್ದಾರೆ. ಈ ವಿಷಯವಾಗಿರುತ್ತದೆ. ಚಿಂತಾಮಣಿ ನಗರದಲ್ಲಿ ಅತಿ ಹೆಚ್ಚು ವೈದ್ಯಕೀಯ ಶಿಕ್ಷಣ ಪಡೆಯಲು ಆ, ವೆಂಕಟಾದ್ರಿ ಕಾಲೇಜ್ ಪ್ರಾ- ಪ್ರಾಯೋಜಿತ ಎಕ್ಸೆಲ್ ಅಕಾಡೆಮಿ ಮತ್ತು ವೆಂಕಟಾದ್ರಿ ಕಾಲೇಜಿನ ಹಿರಿಮೆಯಾಗಿರುತ್ತದೆ. ಎಕ್ಸೆಲ್ ಅಕಾಡೆಮಿ ಪ್ರೋಗ್ರಾಂ ಆ, ಶ್ರೀ ಜಗದೀಶ್ ರವರಿಗೂ ತುಂಬು ಹೃದಯದ ಅಭಿನಂದನೆಗಳು. Thank you ಎಲ್ಲರಿಗೂ.
ಇಪ್ಪತ್ತಾರನೇ ಸಾಲಿನಲ್ಲಿ ದ್ವಿತೀಯ ಪಿ ಯು ಸಿಯಲ್ಲಿ ಓದುತ್ತಿರುವ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದಲ್ಲಿ ಜೆಇಇ ಸೆಷನ್ ಒನ್ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆದಿರುತ್ತಾರೆ. ಈ ಯಶಸ್ಸಿಗೆ ಕಾರಣರಾಗಿರ್ತಕ್ಕಂಥ ಎಲ್ಲ ಉಪನ್ಯಾಸಕ ವರ್ಗದವರು ಹಾಗೂ ಪೋಷಕರು ಹಾಗೂ ವಿದ್ಯಾರ್ಥಿಗಳ ಅವರ ಒಂದು ಶ್ರಮಕ್ಕೆ ಹಿಂದ್ಗಡೆ ಅವರು ಏನು ಸಪೋರ್ಟ್ ಕೊಟ್ಟು ಇವತ್ತು ಬಂದಿದ್ದಾರೆ, ನಿಜವಾಗ್ಲೂ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ನಮ್ಮ ಎಕ್ಸೆಲ್ ಅಕಾಡೆಮಿ ಆ, ಎಲ್ಲ ಲೆಕ್ಚರರ್ಸ್ನ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ಹಾಗೂ ಈಗ ಮುಂದೆ ಬರ್ತಕ್ಕಂಥ ಏನು ಪರೀಕ್ಷೆಗಳಿದೆ, ಏನು ನೀಟ್ ಇರ್ಬೋದು ಅಥವಾ ಸಿ ಇ ಟಿ ಇರ್ಬೋದು ಅಥವಾ ಬೋರ್ಡ್ ಎಕ್ಸಾಮ್ ಇರ್ಬೋದು, ಈ ಎಲ್ಲ ಎಕ್ಸಾಮ್ಗಳಲ್ಲಿ ಎಲ್ಲ ಕಾಲೇಜುಗಳಿಗಿಂತ ನಮ್ಮ ವೆಂಕಟಾದ್ರಿ ಆ, ಏನು ಪ್ರಾಯೋಜಿತ ಎಕ್ಸೆಲ್ ಅಕಾಡೆಮಿ ಏನಿದೆ, ಇದರಲ್ಲಿ ಉತ್ತಮ ಫಲಿತಾಂಶವನ್ನು ತಂದು ಕೊಡ್ತಾರೆ ಅಂತ ಹೇಳಿಬಿಟ್ಟು ಭಾವಿಸ್ತಾ ನನ್ನ ಎರಡು ಮಾತುಗಳನ್ನು. ಮತ್ತೆ ಈಗ ಆ, ಹಿಂದೆ ಮೆಡಿಕಲ್ ಸೀಟ್ಸ್ ಏನಿದೆ, ಇಡೀ ಚಿಂತಾಮಣಿಯಲ್ಲಿ ಯಾವ ಕಾಲೇಜಲ್ಲೂ ಕೂಡ ಅತ್ಯಂತ ಹೆಚ್ಚು ಮೆಡಿಕಲ್ ಸೀಟನ್ನು ಪಡೆದಿಲ್ಲ. ನಮ್ಮ ಕಾಲೇಜ್ ಏಕೈಕ ಕಾಲೇಜ್ ವೆಂಕಟಾದ್ರಿ ಕಾಲೇಜು. ವಿ- ವಿ- ಏನು ಇಪ್ಪತ್ತೈದು ವರ್ಷದಿಂದ ಸತತವಾಗಿ ವೈದ್ಯಕೀಯ ಸೀಟುಗಳನ್ನ ಪಡೆದಿರ್ತಕ್ಕಂಥ ಏಕೈಕ ಕಾಲೇಜು ವೆಂಕಟಾದ್ರಿ ಕಾಲೇಜು ಅಂತ ತುಂಬ ಹೃದಯದಿಂದ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ.
ಇಪ್ಪತ್ತೈದು ವರ್ಷದಿಂದ.
ಸೊ ಮುಂದೆ ಬರ್ತಕ್ಕಂಥ ಅಕಾಡೆಮಿಯಲ್ಲಿ ಕೂಡ ನಮ್ಮ ಮಕ್ಕಳು ನಮ್ಮ ಕಾಲೇಜ್ಗೆ, ಎಕ್ಸೆಲ್ ಅಕಾಡೆಮಿಗೆ ಒಳ್ಳೆಯ ಫಲಿತಾಂಶ ತಂದು ಕೊಡ್ತಾರೆ ಅಂತ ಹೇಳಿ ಭಾವಿಸ್ತಾ ನನ್ನ ಎರಡು ಮಾತನ್ನು
ಸೊ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜೆ ಡಬಲ್ ಇ ಎಕ್ಸಾಮಿನೇಷನ್ದು ರಿಸಲ್ಟ್ ಹೊರಬಂದಿದ್ದು, ಫಲಿತಾಂಶ ಹೊರಬಂದಿದ್ದು.
ವಂಶಿ ವಂಶಿ ಸರ್ ಬಂದು ಹಾಂ.
ಸೊ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು, ವೆಂಕಟಾದ್ರಿ ಇಂಡಿಪೆಂಡೆಂಟ್ ಪಿ ಯು ಕಾಲೇಜಿನ ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದಲ್ಲಿ ಅತ್ಯುನ್ನತ ಫಲಿತಾಂಶವನ್ನು ಕೊಟ್ಟು ನಮ್ಮೆಲ್ಲರಿಗೂ ಸಂತೋಷವನ್ನು ತಂದಿದ್ದಾರೆ.
ಅವಳನ್ನು ಓಕೆ, ನಾನು ಬರ್ತೀನಿ, ನಾನು ಬರ್ತೀನಿ.
ಸೊ ಅವರಿಗೆ ಅಭಿನಂದನೆಗಳನ್ನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಮ್ಮ ಕಾಲೇಜಿನ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾದ ನಾರಾಯಣ ರೆಡ್ಡಿ ಸರ್ ಅವರು ಈ ಫಲಿತಾಂಶದ ಬಗ್ಗೆ ತಿಳಿಸ್ತಾರೆ.
My name is
Isham, son of Manjunath. I am studying in Excel Academics, associated with Venkatadri, Venkatadri P U College. Here at this college, I have cracked J E E examination with a good percentile. I truly grat- grateful for this recognition today here, to be here. Uh, our principal is uh, Sur- Surya sir, who have motivated me throughout my journey, and all my teachers. My physics mentor is Kiran Kumar sir, my chemistry mentor is Chandrasekhar sir, and my maths mentor is uh, Bharat sir. I am very grateful to all the teachers, and my parents also supported me throughout my journey. And this is not a college which make the fake promises like other colleges. It is here uh, standing almost for twenty-five years in Karnataka. I am proud today to tell that I belong to this college, and Venkatadri associated with Excel Academics is the best college.
My name is Navesh S. I am studying in second P U, second P U in Excel Academics, collaborated with Venkatadri Independent P U College. Our college maintained the legacy of twenty-five years. The, the teachers are very supportive and uh, helpful to crack the crack the competitive exams like the NEET, J E E and K SET. The teacher, the faculty are very experienced teachers. My physics mentor was Kiran sir, and uh, chemistry faculty was Chandrasekhar sir and Surya sir, and maths faculty was Bharat sir. They helped me a lot for the for uh, for producing excellence excellent results. Be- behind this success, uh, a lots of uh, hard work and uh, late night studies, early morning studies, all these. Uh, the teachers are uh, highly experienced, about ten years. The I'm I'm very thankful to my teachers and my parents. Uh, it is not just about one month preparation. It is about two years uh, dedication, hard work, consistency, and uh, consistent discipline of my work. Thank you for uh, all the teachers and management in Venkatadri Independent P U College. And uh, I would like I would like to thank for management of Excel Academics and Venkatadri Independent.
I am Bhuvan. I am studying second P U C in Excel Academics with association with Venkatadri P U College. I am grateful for, I am grateful for the college and the teachers here who helped me crack the J E E exam. <clears throat> My teachers provided moral support and academic teaching during this journey. They stood by me, taught me, and corrected my mistakes in every step. I am thankful my, for my parents for providing me all the facilities I needed during this preparation. I would like to thank my ex- experienced and efficient teachers, physics lecturer uh, Kiran sir, chemistry lecturer Chandrasekhar sir, and maths lecturer Bharat sir. And I would also like to thank our Excel chief Surya sir and our principal Narayan Reddy sir and all the management who stood by us and supported us in all ways possible.
This success is not mine alone. It belongs to it, it belongs equally to my teachers, my parents, and my mentors who supported me. This college stands tall for almost quarter of a century. It provides the best moral and academic education to all the children. We here don't make fake promises like any two-year-old colleges. As we say, transforming potentials into performance is the main goal here. So if you are thinking of joining your wards into college, there should be no second thought. <coughs> Excel Academics in association with Venkatadri P U College is the best.